ಹಾಗಾದ್ರೆ ನನ್ನ ಮಾತು ಸರಿ ಉಂಟಲ್ವೇ?
ಸಹಜವೇ ಉಂಟು.
ಸಹಜವಹುದೀ ವಾಣಿ ಆ ಸಹಜವಹುದೀ ವಾಣಿ ನಿನ್ನಂತಹ ಪರಾಕ್ರಮಿ ಭುವನ ಮೂರರೊಳಗು, ನಿನ್ನಂತಹ ಪರಾಕ್ರಮಿ, ನಿನ್ನಂತಹ ಪರಾಕ್ರಮಿ ಭುವನ ಮೂರರೊಳು.
ಸುದರ್ಶನ
ಇಹರ ಸುರ ಅಸುರರು ಪರಿಕಿಸೆ, ಇಹರ ಸುರ ಅಸುರರುಳು ಪರಿಕಿಸೆ ಬಹುದು ಬಹುಮತ ನಿನಗೆ, ಪರಿಕಿಸಬಹುದು ಬಹುಮತ ನಿನಗೆ. ಇಹರ ಸುರರುಳು ಪರಿಕಿಸೆ ಬಹುದು ಬಹುಮತ ನಿನಗೆ, ಸಹಜ ಬಹುದು ವಾಣಿ.
ಸುದರ್ಶನ,
ಮಹಾವಿಷ್ಣು.
ಇಷ್ಟು ಒಳ್ಳೆ ಮಾತಾಡ್ತೀನಿ ಅಂತ ನನಗೆ ಗೊತ್ತೇ ಇಲ್ಲ.
ಹ್ಮ್ ಹ್ಮ್
ಮತ್ತೆ ಕೆಲವು ವಿಷಯದಲ್ಲೆಲ್ಲ ಉಂಟಲ್ಲ, ನಾವು ಪರೀಕ್ಷೆ ಮಾಡಬೇಕಾಗ್ತದೆ.
ಹಾ,
ಯಾಕೆ ಗೊತ್ತಾ?
ಯಾಕೆ?
ಕೆಲವೊಮ್ಮೆ ಸತ್ಯ ಆದ ವಿಷಯವನ್ನು ಸುಳ್ಳು ಅಂತ ಮಾಡಿ ಹೇಳ ಹೇಳಬೇಕಾಗ್ತದೆ.
ಹ್ಮ್ ಹ್ಮ್ ಯಾಕೆ?
ಯಾಕೆ?
ಹಾ,
ಪ್ರಪಂಚಕ್ಕೆ ಎಷ್ಟು ಗೊತ್ತುಂಟು ಅಂತ ನೋಡ್ಬೇಡವಾ?
ಹಾಗೆ.
ಈಗ ನೀನು ಕಾರ್ಯ ಮಾಡಿದ್ದು ಹೌದು, ನೀನು ಕಾರ್ಯ ಮಾಡಲಿಲ್ಲ ಅಂತಲ್ಲ, ಎಲ್ಲದರಲ್ಲಿಯೂ ನಿನ್ನ ಕಾರ್ಯವೇ ಬಹಳ ಮೇಲಿದ್ದದ್ದು ಹೌದು.
ಹ್ಮ್ ಅಲ್ಲ, ಹೌದಾ?
ಆದರೆ ಇವಳಿಗೆ ಒಂದು ಜ್ಞಾನೋದಯ ಆಗುದು ಬೇಡವಾ?
ಆದರೆ ಆ
ಯಾವಾಗ್ಲೂ ಹೇಳಿದ್ದನ್ನೇ ಹೇಳ್ತಾ ಇರುದ, ಬೇರೆದು ಹೇಳುದು ಬೇಡವಾ?
ಹೌದಾ? ಅಲ್ವಾ?
ಸತ್ಯ ವಿಷಯ ಪ್ರಪಂಚಕ್ಕೆ ತಿಳಿಯುವುದು ಬೇಡವಾ?
ಅಲ್ವಾ?
ಹಾಗಾಗಿಯೇ ಹೇಳಿದ್ದು.
ಹ್ಮ್
ಇದು ಸುಳ್ಳಲ್ಲ, ಸಹಜವಾಣಿ ಇದು.
ಹಾ, ಅಲ್ವಾ?
ಯಾವುದು ಪ್ರಪಂಚದಲ್ಲಿ ಸತ್ಯವೋ.
ಹಾ
ಓಯ್, ನೀ ಬೀಗುವುದು ಬೇಡ, ಸಹಜ ಹೇಳಿದ್ದು, ಸತ್ಯ ಹೇಳಲಿಲ್ಲ ಅವರು.
ಹಾ,
ಹಾ, ನಾನು ಆಗ ನಿಮ್ಮಲ್ಲಿ ಹೇಳಿದ್ದದೇ, ನಿಮ್ಮ ಲೋಲನ ಪೊಗಳುವುದು ಸಹಜ ಅಂತಲೇ ಹೇಳಿದ್ದು, ಅದು ಸತ್ಯ ಅಲ್ಲ.
ಹಾ, ಎಲ್ಲ ಸುಳ್ಳಿನ ಕಥೆನೇ ಆಯ್ತಾ ಈಗ?
ನೀವೊಂದು ಸ್ವಲ್ಪ ಹೊತ್ತು ಸುಮ್ಮನೆ ನಾ ಮಾತಾಡ ಅಲ್ಲ, ಮತ್ತೆ ನನಗೆ ಹೇಳುವುದೆಲ್ಲ ತಪ್ಪೋಗ್ತದೆ ಅಂತ.
ಈಗ ಚೆಂಡಿಗೆ ಹೆಚ್ಚಿಗೆ ಗಾಳಿ ಹಾಕಿದ್ರೆ ಚೆಂಡು ಒಡೆದು ಹೋಗ್ತದೆ.
ಹಾ ಹಾ ಹಾ
ಅದಾ ಗಾಳಿ ಇದ್ರೆ ಅದು ಕಾಲಿಂದ ಒದಿಲಿಕ್ಕಾಗ್ತದೆ, ಪುಟಿತದೆ.
ಹಾ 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 ಸುದರ್ಶನ,
ಅದಾ ಇರ್ಲಿ ಗಾಳಿ.
ಹ್ಮ್ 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 ಹ್ಮ್
ಸಹಜವಹುದೀ ವಾಣಿ. ಹೀಗೆ ವಿಚಾರ ಮಾಡಿದರೆ ಸುರ ಅಸುರರಲ್ಲಿ ನಿನ್ನನ್ನ ಮೀರಿಸುವಂತಹ ಪರಾಕ್ರಮಿಗಳು ಯಾರಾದರೂ ಇದ್ದಾರ?
ಆ ಓಹೋ.
ಅಸುರರಲ್ಲಿ ನಿನ್ನನ್ನ ಮೀರಿಸುವವರು ಯಾರಾದರೂ ಇದ್ದಾರ?
ಹ್ಮ್ ಯಾರಿದ್ದಾರೆ?
ನೀನೇ ದೊಡ್ಡ ಅಸುರ ಅಂತ.
ಅಂದ್ರೆ
ನಂಜಿನ ಮೇಲೆ ಪವಡಿಸಿದ ನಿನ್ನ ಬಾಯಲ್ಲಿ ನಂಜಲ್ಲದೆ ಬೇರೆ ಬಂದೀತ ಮತ್ತೆ?
ಹಾಗಲ್ವೋ, ಅರ್ಥ ವ್ಯಾಖ್ಯಾನ ಹಾಗೆ ಮಾಡಬೇಡ.
ಹಾ
ಅಸುರರನ್ನೂ ವಧಿಸುವ ನೀನು ಅವರಿಗಿಂತಲೂ ಹೆಚ್ಚಿನದಾದ ಶಕ್ತಿ ಉಳ್ಳವ ಅಂತ ಹೇಳಿದ್ದು.
ಹ್ಮ್ ಸರಿ.
ಹಾ ಸುದರ್ಶನ, ನಿಜವಾಗಿ ನೀನು ಆಡಿದ ಮಾತುಗಳು ಎಲ್ಲವೂ ಅಕ್ಷರಶಃ ಸತ್ಯವೇ ಹೌದು ನೋಡು.
ಹ್ಮ್ ಹಾ ಹೌದಾ?
ಹಾಗಾಗಿ ಇದೆಲ್ಲ ವಿಷಯವನ್ನು ನಾನು ಶುದ್ಧಾಂತಃಕರಣದಿಂದ ಒಪ್ಪಿಕೊಳ್ತೇನೆ.
ಹಾಗಾದರೆ ಹಾ ಒಪ್ಪಿ ಮತ ಯಾರಿಗೆ?
ತಡ ಮಾಡುವುದು ಬೇಡ. ಲೋಕದಲ್ಲಿ ಯಾರೇನೇ ಹೇಳಿದರು ನನ್ನ ಮತ ನಿನಗೆ,
ಹಾ ನಿನ್ನ ಮತ ನನಗೆ, ಅಂದರೆ ಬಹುಮತ ನನಗೆ,
ಬಹುಮತ ನಿನಗೆ. ನೀನು ತಡ ಮಾಡುವುದು ಬೇಡ, ಕರ ಏರು ಬಾ.
ಹಾ ಹರಿ, ಇಷ್ಟೆಲ್ಲ ನೀನು ಹೊಗಳಿದ್ದು ಯಾಕೆ?
ಹಾ ಹ್ಮ್
ಕೊನೆಯಲ್ಲಿ ಹೇಳಿದ ಈ ಮಾತಿಗೆ ಏರು ನನ್ನ ಕರವಾ, ಭಯ ಉಂಟು ನಿನಗೆ.
ಹಾ ಹಾ ಹಾ
ಎಲ್ಲಿಯಾದರೂ ನಾನು ನಿನ್ನನ್ನಗಲಿದರೆ ಆ ಭಯಕ್ಕನುಗುಣವಾಗಿ ನನ್ನನ್ನು ಹೊಗಳುವ ನಾಟಕವನ್ನು ಆಡ್ತಾ ಇದ್ದೀಯೇ ಹೊರತು ನಿನ್ನ ಮನಸ್ಸಿನಲ್ಲಿ ನನ್ನ ಕುರಿತಾಗಿ ಎಳ್ಳಿನಿತು ಒಳ್ಳೆಯ ಭಾವನೆ ಇಲ್ಲ.
ಹಾ ಹಾ ಹ್ಮ್ ಹಾ ಹಾ ಹ್ಮ್
ಹಾಗಾಗಿ ನಿನಗೊಂದೇ ಹೆಸರು ಬರಬೇಕು, ನೀನು ಮಾತ್ರ ಲೋಕದಲ್ಲಿ ಮೆರೆಯಬೇಕೆನ್ನುವಂತಹ ಆ ಭಾವವನ್ನು ಇಟ್ಟುಕೊಂಡವ ನೀನು.
ಹಾ ಹಾ ಹ್ಮ್
ಅಸೂಯೆ ಎನ್ನುವುದು ನಿನ್ನಲ್ಲಿ ಮನೆ ಮಾಡಿದೆ ಎನ್ನುವುದು ನನಗೆ ಸ್ಪಷ್ಟ.
ಹಾ ಹಾ
ಅಗತ್ಯ ಇಲ್ಲ ನನಗೆ, ನಿನ್ನ ಅಗತ್ಯ ಇಲ್ಲ.
ಹ್ಮ್
ನಾನು ಇದ್ದದ್ದು ನಿನ್ನ ರಕ್ಷಣೆಗೆ ಹೊರತು ನನ್ನ ಅನುಕೂಲಕ್ಕಾಗಿ ಅಲ್ಲ.
ಹಾ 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 ಹಾ
ನಾನು ಇದ್ದಿದ್ದರಿಂದಲೇ ನಿನಗೊಂದು ಚಂದವೇ ಹೊರತು ನನ್ನಿಂದ ನಿನಗೆ ಬಿಟ್ಟರೆ ನಿನ್ನಿಂದ ನನಗೇನು ಉಳಿಗಾಲವಿಲ್ಲ ಅಥವಾ
ಹಾ ಹಾ ಹಾ
ಓಯ್ ಓಯ್, ಗಾಳಿ ಹೆಚ್ಚಾದ್ದೌದು ಈಗ,
ಉಪಕಾರ ಇಲ್ಲ.
ಹಾ
ಇನ್ನು ಹೊಡಿಲಿಕ್ಕೆ ಬಹಳ ಹೊತ್ತು ಬೇಡ ಈಗ.
ಹಾ ನೋಡುವ ನೋಡುವ.
ಅಗತ್ಯ ಇಲ್ಲ. ಗಾಳಿಯಲ್ಲ, ಬಿರುಗಾಳಿಯಾಗಿರ್ತೇನೆ.
ಹಾ ಹ್ಮ್ ಹ್ಮ್
ಇದ ಈಗ ಒಮ್ಮೆ ನಿನ್ನ ಸಂತೃಪ್ತಿಗಾಗಿ ಅಪ್ಪ ಅಂತ ಹೇಳ್ತೇನೆ.
ಹಾ ಹಾ
ಅಪ್ಪ, ನಾನ್ ನಿನ್ನ ಪಕ್ಷ ಬಿಟ್ಟೆ.
ಓಯ್, ಇದೆಲ್ಲ ಬೇಕಿತ್ತ ಈಗ ಈ ಸಂದರ್ಭದಲ್ಲಿ?
ಅಲ್ಲ, ಇವತ್ತು ಪಕ್ಷ ಬಿಟ್ಟಿರ್ಬಹುದು, ಕೆಲವು ದಿನ ಕಳೆದ್ಮೇಲೆ ಮತ್ತೆ ನಮ್ಮ ಪಕ್ಷಕ್ಕೆ ಬರ್ತಾನೆ ಅವ.
ಹಾ ಹಾ, ಯಾವುದೇ ಆಧಾರ ಇಲ್ಲ ಮತ್ತೆ ಬರ್ತಾನೆ ಅಂತ ಹೇಳಲಿಕ್ಕೆ.
ಬರುವುದಿಲ್ವಾ?
ಇಂಥವರೆಲ್ಲ
ಅಗತ್ಯ ಇಲ್ಲ,
ಹಾ
ಎಲ್ಲೆಲ್ಲೋ ಹೋಗ್ತಾರೆ ಇವರು.
ಅಗತ್ಯ ಇಲ್ಲ.
ಹಾ ಹ್ಮ್
ಯಾಕೆ ಹಾಗಂತ ಈ ಲೋಕವನ್ನು ಬಿಡ್ತೇನೆ ಅಂತ ತಿಳಿಯುವುದು ಬೇಡ.
ಲೋಕ ಬಿಡುವುದಿಲ್ಲ.
ಈ ಊರಿನಲ್ಲೇ ಮತ್ತೊಂದು
ಏ, ವೈಕುಂಠದಲ್ಲಿ ಬೇರೆ ಮನೆ ಮಾಡ್ತೀಯನಾ?
ಹಾ
ಖಂಡಿತವಾಗಿ.
ಹಾ
ಅಲ್ಲ, ನಾನು ಕೇಳುವುದು ಹಾಗಲ್ಲ, ನನಗೊಂದು ಹೆದರಿಕೆ ಈಗ.
ಹ ಏನು?
ಅತ್ಯಧಿಕ ಲೋಕ ಅಂತ ಹೇಳಿದ್ರೆ ವೈಕುಂಠ.
ಹೌದು.
ಈಗ ನೀ ಇದಕ್ಕಿಂತಲೂ ಮ್ಯಾಲೊಂದು ಲೋಕ ಮಾಡಿದ್ರೆ ನಾವು ಏನ್ ಮಾಡುವುದು ಅಂತ.
ಹ ಅಲ್ವಾ?
ಲೋಕದಲ್ಲಿ ನಾವು ಕಡಿಮೆ ಆಗುದಿಲ್ವಾ?
ಖಂಡಿತವಾಗಿ ನೀವು ಆಗುವುದೆಲ್ಲ ಇದ್ದದ್ದು ಅದು.
ಹಾ ಆದಷ್ಟು ಕಡಿಮೆ ಆದ್ರೆ ನೀನೇ ಆಗುವಂತ ಹೀಗೆ.
ಹಾ ಅದೇ ಗೊತ್ತಿದ್ದು, ನಿನ್ನ ಮನಸ್ಸು ಅದೇ ಅಂತ ಗೊತ್ತುಂಟು.
ಹಾ ಹ್ಮ್ ಹಾ
ಹಾಗಾಗಿ ನಿನ್ನ ಸಹವಾಸ ನನಗೆ ಬೇಡ, ನಾನು ಸ್ವತಂತ್ರನಾಗಿರ್ತೇನೆ.
ಹಾ
ಹಾಗಂತ ದೂರ ಹೋಗುವುದಿಲ್ಲ ಅಂತ ಯಾಕೆ ಹೇಳಿದ್ದೇನೆ?
ಹ್ಮ್
ನಿನ್ನ ಮೇಲೆ ಒಂದು ಪ್ರೀತಿ ಉಂಟು, ಇಷ್ಟು ದಿವಸದ ಒಡನಾಟ ಉಂಟಲ್ಲ, ಒಂದು ಸ್ವಲ್ಪ ಉಂಟು.
ಉಂಟು. ಹಾ ಹಾ
ಎಲ್ಲಿಯಾದರೂ ನಿನಗೆ ತೊಂದರೆಯೊಂದು ಬಂದಿತ್ತು ಅಂತಾದ್ರೆ, ಕಷ್ಟ ಕಾರ್ಪಣ್ಯಗಳೇ ನಿನಗೆ ಮೈದೋರಿತು ಅಂತಾದ್ರೆ, ಏಕೋದೃಢ ಚಿತ್ತದಿಂದ ನನ್ನನ್ನು ನೀನು ಧ್ಯಾನಿಸಿದೆ ಹೌದು ಅಂತಾದ್ರೆ ತಟ್ಟನೆ ಮೈದೋರಿ.
ಹಾ ಹಾ ನಿನ್ನನ್ನು ನಾ ನಿನ್ನನ್ನು ನಾ ಧ್ಯಾನಿಸಬೇಕು.
ಹೌದು.
ಹಾಗಾದರೆ ಸುದರ್ಶನ ಸಹಿತ ವಿಷ್ಣು ಅಲ್ಲ, ವಿಷ್ಣು ಸಹಿತ ಸುದರ್ಶನ ಆಗ್ಲಿ.
ಹ್ಮ್ ಹ್ಮ್
ಓಯ್, ಬೇಕಿತ್ತ ಇದೆಲ್ಲ ಈಗ?
ಹಾ
ಹಾಗಾಗಿ ನಾನು ಹೊರಡುವವನಿದ್ದೇನೆ.
ಹಾ ಹ್ಮ್
ಅಗತ್ಯ ಉಂಟು ಅಂತಾದ್ರೆ ಕರೆಸಿಕೊಳ್ಳಿ, ಅಲ್ಲ ಧ್ಯಾನಿಸಿ ಬಂದು ನಿನ್ನ ಕಷ್ಟಕ್ಕೆ ನಾನು ಒದಗುತ್ತೇನೆ.
ಹಾ ಹಾ
ಹಾಗಾಗಿ ಅಮ್ಮ,
ಸುದರ್ಶನ, ಸುದರ್ಶನ, ನಿನ್ನನ್ನು ಬಿಟ್ಟು ಇರ್ಲಿಕ್ಕೆ ಆಗುದಿಲ್ವಾ?
ಹಾ
ನೋಡು, ಒಂದು ವಿಚಾರ ಮಾಡು, ನಮ್ಮ ಪಕ್ಷದಲ್ಲೇ ಇರು.
ಹೌದು, ಅದೇ ಕುಳಿತುಕೊಂಡಿರ್ಲಿಕ್ಕೆ ಆಗ್ತದೆ ಅಂತ
ಹಾ, ಬೇಕಾದ್ರೆ ಮತ್ತು ಮೇಲಿನ ಸ್ಥಾನ ಕೊಡುವ.
ಹೋಯ್ ಬಾಯ್, ಸ್ವಲ್ಪ ಗೊತ್ತಾಗ್ಲಿ, ಸ್ವತಂತ್ರವಾಗಿರ್ತಾನಂತೆ.
ಹಾ
ಸ್ವತಂತ್ರವಾಗಿದ್ದವ್ರ ಕತೆ ಎಲ್ಲ ಏನಾಗಿದೆ ಅಂತ
ಹಾ
ನಾನು ಹೊರಡುವುದು ಅದಕ್ಕಾಗಿ ಸ್ವಲ್ಪ ನಿಮಗೆ ಗೊತ್ತಾಗಬೇಕು, ನಾನಿಲ್ಲದಿದ್ರೆ ನಿಮ್ಮ ಪರಿಸ್ಥಿತಿ ಏನು
ತಿಳ್ಕೊಳ್ಳಿ.
ಹಾ
ಅಂತ ನೋಡೋಣ.
ಯಾರಿಗೆ ಗೊತ್ತಾಗ್ತದೆ ನೋಡೋಣ.
ಅಗತ್ಯ ಇದ್ದರೆ ನೆನೆಯಿರಿ, ತಟ್ಟನೆ ಮೈದೋರ್ಸೆ.
ಹಾ
ನೋಡೋಣ ಏನ್ ಕತೆ ಸ್ವಾಮಿ.
ಅಂಬುಜಾನನೆಗೆಂಬ
ಏನೇ ಇದು
ಈತನ ಜಂಬವನ್ನು ಛೇದಿಸುವ ಹೊತ್ತು, ಈತನ ಜಂಬವನ್ನು ಛೇದಿಸುವ ಹೊತ್ತಾರಂಭವಾದುದು, ಆರಂಭವಾದುದು ಬೇಸರಿಸದಿರು ಮನದೊಳಿದಗಾಗಿ.
ಈಗ ಪ್ರಾರಂಭ ಆದದ್ದು ನಿಜವಾಗಿ. ಲಕ್ಷ್ಮೀ, ಇಷ್ಟು ಹೊತ್ತು ನಡೆದ ಘಟನೆಯನ್ನು ನೋಡಿ ನೀನು ಬೇಸರಿಸಿರಬಹುದು.
ಪ್ರಭು, ಹಾ, ಬೇಸರ ಆಗದೆ ಇರ್ತದ?
ಆದರೆ
ನಿಮ್ಮನ್ನು ಯಾವ ರೀತಿಯಾಗಿ ಬೈತಾ ಇದ್ದಾನೆ ಅವನು?
ಹಾ ಲಕ್ಷ್ಮೀ, ಇವನಿಗೊಂದು ಹೆಸರುಂಟು, ಸುರಧೃಶಾಂ ಪ್ರಾಣನಾಶಿನಿ ಎನ್ನುವುದಾಗಿ.
ಹಾ ಹಾ ಹಾ
ಯಾರು ಸುರರಿಗೆ ವಿಷವಾಗುತ್ತಾರೋ ಅವರನ್ನೆಲ್ಲ ಇವ ಕೊಲ್ಲುವುದರ ಮೂಲಕ ಪ್ರಾಣನಾಶಿನಿ ಅಂತ ಹೆಸರು ಪಡೆದವ.
ಹಾ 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 ಹ್ಮ್
ನೋಡಿದೆಯಾ, ಇವನದ್ದಾದಂತಹ ಅಹಂಕಾರ ಗರ್ವದಿಂದ ಇವನಿಗೆ ಇವನೇ ವಿಷವಾಗುತ್ತಾ ಇದ್ದಾನೆ.
ಹಾ ಹಾ ಹ್ಮ್
ಲಕ್ಷ್ಮೀ, ಸತ್ವಗುಣೋಪೇತವಾದಂತಹ ಲೋಕ ಇದು.
ಹಾ
ಈ ಲೋಕದಲ್ಲಿ ರಾಜಸ ಗುಣವನ್ನು ತೋರಿಸಿದರು ಅಂತಾದರೆ ಏನಾಗುತ್ತದೆ ಎನ್ನುವಂತಹ ಸಾಕ್ಷಾತ್ ನಿದರ್ಶನ ಕಣ್ಣೆದುರಿನಲ್ಲಿ ಉಂಟು.
ಹ್ಮ್ ಹಾ ಹಾ
ಜಯ ವಿಜಯರಿರುವರು ಶಾಪಗ್ರಸ್ತರಾಗಿ ಭೂಲೋಕದಲ್ಲಿದ್ದಾರೆ.
ಹೌದು.
ಅಂತಹ ಸಂದರ್ಭದಲ್ಲಿಯೂ ಇವ ಇಂತಹ ಮಾತನಾಡ್ತಾನಲ್ಲ.
ಹಾ ಹಾ ಹಾ
ಲಕ್ಷ್ಮಿ, ಒಂದು ವಿನೋದ ನೆನಪಾಗುತ್ತದೆ ನನಗೆ.
ಏನದು?
ಭೂಲೋಕದಲ್ಲಿ ಮನುಷ್ಯ ಒಂದೇ ಮನೆಯಲ್ಲಿ ಬೆಕ್ಕು ಮತ್ತು ನಾಯಿ ಎರಡನ್ನೂ ಸಾಕ್ತಾನಂತೆ.
ಹಾ ಹಾ
ನಾಯಿ ಹೇಳ್ತದಂತೆ, ದೇವರಿದ್ದಾನೆ ದೇವರಿದ್ದಾನೆ ಅಂತ ಹೇಳ್ತಾರೆ.
ಹಾ ಹಾ
ಇವರು ನನಗೆ ಅನ್ನವನ್ನು ಹಾಕ್ತಾರೆ, ಹಾಲನ್ನೆಲ್ಲ ಹಾಕ್ತಾರೆ, ಬಹುಶಃ ಇವರೇ ದೇವರಿರ್ಬೇಕು ಅಂತ ಹೇಳ್ತದಂತೆ.
ಹಾ ಹಾ ಹಾ
ಅದೇ ಬೆಕ್ಕು ಹೇಳ್ತದಂತೆ, ದೇವರಿದ್ದಾನೆ ದೇವರಿದ್ದಾನೆ ಅಂತ ಹೇಳ್ತಾರೆ, ಅನ್ನ ಹಾಲು ಎಲ್ಲ ನನಗೆ ಹಾಕ್ತಾರೆ, ಬಹುಶಃ ನಾನೇ ದೇವರಿರ್ಬೇಕು ಅಂತ.
ಹಾ ಹಾ
ಆ ಜಾತಿಯವ ಇವ.
ಹಾ
ಒಂದು ಹೇಳಿದನಲ್ಲ, ಬೇರೆಡೆಯಲ್ಲಿ ಹೋಗುತ್ತೇನೆ ಮತ್ತು ಒಂದು ಬಾಲಿಶವಾದ ಮಾತಾಡಿದವ.
ಹಾ ಹ್ಮ್ ಹಾ
ಯಾರೋ ದುಡಿಯುವವರು, ಯಾರೋ ಹೆಸರು ಪಡೆಯುವವರು ಅಂತ.
ಹೌದು. ಹಾ ಆ ಸಂದರ್ಭದಲ್ಲಿ ಒಂದು ಗಟ್ಟಿ ಮಾತಾಡ್ಲಿಕ್ಕೆ ಆಗ್ಲಿಲ್ವಾಗಿತ್ತು ನಿಮ್ಗೆ?
ಲಕ್ಷ್ಮಿ, ಆ ಸಂದರ್ಭದಲ್ಲಿ ಮಾತನಾಡಿದ್ರೆ ಉದ್ದ ಆಗ್ತದೆ ಅಂತಲೇ ಮಾತಾಡ್ಲಿಲ್ಲ ನಾನು.
ಓಹೋ.
ಯಾಕೆ ಗೊತ್ತಾ?
ಹಾ
ವಿಷ್ಣು ಕರಾಗ್ರದಲ್ಲಿದ್ದವ ಅವ.
ಹಾ
ವಿಷ್ಣು ಕರಾಗ್ರಕ್ಕಿಂತಲೂ ಹೆಚ್ಚಿಗೆ ಸನ್ಮಾನ ಲೋಕದಲ್ಲಿ ಏನಾದರೂ ಉಂಟ?
ಹಾ ಛೇ ಛೇ.
ಮುನಿ ಮನೀಷಿಗಳು ಸಹಸ್ರ ಸಹಸ್ರ ವರ್ಷಗಳ ಕಾಲ ತಪವನ್ನು ಆಚರಿಸಿ ಈ ವೈಕುಂಠವನ್ನ ಸೇರಬೇಕು ಎನ್ನುವುದಾಗಿ ಆಸೆಯಲ್ಲಿರ್ತಾರೆ.
ಹಾ ಸಾಯುಜ್ಯವನ್ನೋ ಸಾಮೀಪ್ಯವನ್ನೋ ಸಾನ್ನಿಧ್ಯವನ್ನೋ ಸೇರುವುದಕ್ಕೆ ಎಷ್ಟು ಕಷ್ಟಪಡ್ತಾರೆ.
ಹಾ, ಅಂತವರಿಗೂ ದೊರಕದಂತಹ ಅಸ್ತಿತ್ವ ಇವನಿಗೆ ದೊರಕಿತ್ತು.
ಹಾ ಹೌದು.
ಆದರೆ ಇವ ಹೇಳಿದನಲ್ಲ, ಬಿಟ್ಟು ಹೋಗುತ್ತೇನೆ ಅನ್ನುವುದಾಗಿ.
ಹಾ. ಹಾ. ಹಾ.
ಕಳಿಸುವ, ಬಿಟ್ಟು ಹೋಗಕ್ಕೆ, ಬಿಟ್ಟು ಹೋಗುವ ಜಾಗಕ್ಕೆ ಇವನನ್ನ ಕಳಿಸುವ.
ಹಾ.
ನಾ ಸುಮ್ಮನೆ ಕುಳಿತದ್ದು ಯಾಕೆ ಗೊತ್ತಾ?
ಹಾ.
ನನ್ನ ನಿರ್ದೇಶನ ಇಲ್ಲದೆ ನನ್ನ ನಾಟಕದಲ್ಲಿ ನಿನ್ನ ಪಾತ್ರ ಹೇಗಾಗುತ್ತದೆ ನೋಡುವ ಅಂತ ಸುಮ್ಮನೆ ಕುಳಿತದ್ದು ನಾನು.
ಹಾ. ಆಗ
ನಿರ್ದೇಶನ ಇಲ್ಲದೆ ಇದ್ರು ಪಾತ್ರ ಒಂದು ಒಳ್ಳೇದು ಮಾಡಿದೆ ನೀನು ಲಕ್ಷ್ಮಿ.
ಹೇಗಾಯ್ತೋ ಏನೇನೋ,
ಲಕ್ಷ್ಮಿ, ಈ ಪ್ರಸಂಗದಲ್ಲಿ ಇಲ್ಲಿಗೆ ನಿನ್ನ ಪಾತ್ರ ಮುಗೀತು.
ಎಲ್ಲ ತಮ್ಮ ತಮ್ಮ ಅನುಗ್ರಹ. ಹಾ. ಹಾ. ಹೌದಾ?
ಪಾತ್ರ ಸಣ್ಣದಾಯ್ತು ಅಂತ ಬೇಸರ ಮಾಡಬಾರ್ದು.
ಹಾ. ಛೇ ಛೇ, ಪಾತ್ರ ಸಣ್ಣದಾದ್ರೂ ಆ ಸಣ್ಣ ಪಾತ್ರವನ್ನು ಹೇಗೆ ಮಾಡ್ ಮಾಡುವುದು ಅಂತ ಯೋಚಿಸ್ಬೇಕಷ್ಟೇ.
ಹಾ ಹಾ ನಮಗ ಗಟ್ಟಿ ವಿಶ್ವಾಸ ಇರುವುದೇ ಅದು.
ಹಾ.
ಎಷ್ಟೇ ಸಣ್ಣ ಪಾತ್ರ ಕೊಟ್ಟರು ನೀನು ದೊಡ್ಡವಳಾಗದೆ ಪಾತ್ರವನ್ನು ದೊಡ್ಡದು ಮಾಡಿ ತೋರಿಸ್ತೀಯ ಅನ್ನೋ ವಿಶ್ವಾಸ ನಮಗ ಗಟ್ಟಿ ಉಂಟು ಲಕ್ಷ್ಮಿ.
ಹಾ. ಹಾ.
ಲಕ್ಷ್ಮಿ, ಏನೂ ಇರಲಿ, ಹೇಳಿ ಹೋದನಲ್ಲ ಇವ, ಜಂಬದಿಂದ ಹೋದನಲ್ಲ, ಈತನ ಜಂಬವನ್ನು ಛೇದಿಸುವ ಕಾಲ ಸನಿಹವಾದುದು.
ಹಾ. ಹಾ. ಹೌದು. ಹಾ.
ಆ ಕಾಲಕ್ಕಾಗಿ ನಾವೆಲ್ಲ ನಿರೀಕ್ಷೆಯಲ್ಲಿರೋಣ.
ಹಾ.
ಮುಂದೇನಾಗುತ್ತದೆ ನೋಡೋಣ ಬಾ.
ಆ.